Music.
ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ. ಆಕೆ ಮೈ ಮುಟ್ಟುವಂಥದ್ದು ಮತ್ತೊಂದು ಮಾಡ್ತಿದ್ದ. ಆಕೆ ಮೇಲೆ ಆತನಿಗೆ ಒಂದು ಕಣ್ಣಿತ್ತು ಅಂದ್ರೆ.
ನೀನು ಎಷ್ಟು ಅವಿವೇಕಿ, ನಾಲಾಯಕ್, ಲೋಫರ್ ಅಂತ ನಿನಗೆ ನಾನು ಹೇಳ್ಬೇಕು. ಈ ಲೋಫರ್ ಪದ ಇದುವರೆಗೆ ನಾನು ಬಳಸಲಿಲ್ಲ, ನೀನು ಲೋಫರ್ ಅಂತ ಹೇಳ್ಬೇಕು.
Thanks. Love you.
ಗೆಳೆಯರೆ, ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಸೌಜನ್ಯ ಹೋರಾಟಕ್ಕೆ ಮತ್ತೊಂದು ರೂಪವನ್ನು ನೀಡಿದ್ದಾರೆ. ಮನುಷ್ಯ ಎಂದ ಮೇಲೆ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ಚಪಲವಿರುತ್ತದೆ. ಹಾಗೆಯೇ ಈ ಸ್ನೇಹಮಯಿ ಕೃಷ್ಣರಿಗೂ ಪ್ರಚಾರದ ಚಪಲ ಅನ್ಸುತ್ತೆ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮೈಸೂರು ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಭೂ ಕಬಳಿಕೆ ಆರೋಪವನ್ನ ಈ ಸ್ನೇಹಮಯಿ ಕೃಷ್ಣ ಮಾಡ್ತಾರೆ. ಆ ಮೂಲಕ ಇಡೀ ರಾಜ್ಯವಿಡೀ ಸ್ನೇಹಮಯಿ ಕೃಷ್ಣ ಸುದ್ದಿ ಮಾಡ್ತಾರೆ. ಇದೀಗ ಮತ್ತೊಂದು ಗಂಭೀರ ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಬಾಯಿ ಚಪಲದ ಆರೋಪ ಮಾಡಿ ಜನಸಾಮಾನ್ಯರ ದೃಷ್ಟಿಯಲ್ಲಿ ಟೀಕೆಗೆ ಗುರಿಯಾಗಿದ್ದಾರೆ. ಸೌಜನ್ಯಳ ಮಾವ ವಿಠಲ್ ಗೌಡ, ಈ ವಿಠಲ್ ಗೌಡರಿಗೆ ಸೌಜನ್ಯಳ ಮೇಲೆ ಕಣ್ಣಿತ್ತಂತೆ. ಹಾಗಾಗಿ ಸೌಜನ್ಯಳನ್ನ ಸೌಜನ್ಯ ಮನೆಯಲ್ಲಿಯೇ ಬಲಾತ್ಕಾರ ಮಾಡಿ ನಂತರ ಆಕೆಯನ್ನ ಸಾಯಿಸಿ ಸೌಜನ್ಯಳ ಶವ ಸಿಕ್ಕಂತಹ ಜಾಗದಲ್ಲಿ ತಂದು ಬಿಸಾಕಿ ಹೋಗಿದ್ರಂತೆ. ನಂತರ ಅಲ್ಲಿಯೇ ಇದ್ದ ಸಂತೋಷ್ ರಾವ್ನನ್ನ ಆರೋಪಿ ಎಂದು ಶಿಕ್ಷಿದರಂತೆ. ಈ ಸ್ನೇಹಮಯಿ ಕೃಷ್ಣ ಈ ಆರೋಪಗಳಿಗೆ ಕೊಡುತ್ತಿರುವ ದಾಖಲೆಗಳು ಅಥವಾ ಸಾಕ್ಷಿಗಳಂತ ಹೇಳಿದ್ರೆ, ಸ್ನೇಹಮಯಿ ಕೃಷ್ಣ ಕೆಲವೊಂದು ವಿಡಿಯೋಗಳನ್ನ ನೋಡಿದ್ರಂತೆ. ಆ ವಿಡಿಯೋಗಳನ್ನ ವಿಶ್ಲೇಷಿಸಿ ಇಂತಹ ಒಂದು ತೀರ್ಮಾನಕ್ಕೆ ಇವರು ಬಂದ್ರಂತೆ. ಎಂತಹ ಕೊಳಕು ಮನಸ್ಥಿತಿಯ ಜನ ನಮ್ಮೊಡನೆ ಇದ್ದಾರೆ ಅನ್ಸುತ್ತೆ ಗೆಳೆಯರೆ. ಇಂಥ ಹುಚ್ಚು ಜನಗಳನ್ನ ನೋಡುತ್ತಿದ್ರೆ ಸೌಜನ್ಯಳ ಮಾವ ವಿಠಲ್ಗೌಡನಿಗೆ ಸೌಜನ್ಯ ತಂದೆ ವಯಸ್ಸು. ಈ ಸ್ನೇಹಮಯಿ ಆರೋಪಿಸೋದು ಸೌಜನ್ಯ ಕಾಲೇಜು ಮುಗಿಸಿ ಬರ್ತಾಳೆ, ನಂತರ ಆಕೆ ಊಟ ಮಾಡ್ತಾಳೆ, ನಂತರ ಆಕೆಯ ಮೇಲೆ ಬಲಾತ್ಕಾರ ಮಾಡಲಾಗಿದೆ ಎಂದು. ಗೆಳೆಯರು, ನಿಮ್ಗೆ ತಿಳಿದಿರ್ಲಿ, ಸೌಜನ್ಯಳ ಕುಟುಂಬ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಸಾವನ್ನಪ್ಪಿದ ಸಮಯದಲ್ಲಿ ಕೂಡು ಕುಟುಂಬವಾಗಿತ್ತು. ಸೌಜನ್ಯಳ ತಾಯಿ, ತಂದೆ, ಮೂರು ಜನ ಸಹೋದರ ಸಹೋದರಿಯರು, ಅಜ್ಜ ಅಜ್ಜಿ, ಮಾವಂದಿರು ಅಕ್ಕಪಕ್ಕದ ಮನೆಗಳಲ್ಲೇ ಒಟ್ಟಾಗಿ ವಾಸಿಸ್ತಾ ಇದ್ರು. ಹೀಗಿರುವಾಗ ವಿಠಲ್ಗೌಡ ಸೌಜನ್ಯಳ ಮೇಲೆ ಬಲಾತ್ಕಾರ ಮಾಡುವ ಸಮಯದಲ್ಲಿ ಇಡೀ ಕುಟುಂಬವೇ ಇರ್ಲಿಲ್ವೇ? ಹಾಗೆ ಸೌಜನ್ಯ ಸಾವಿನ ದಿನ ಸೌಜನ್ಯ ಮನೆಯಲ್ಲಿ ಹಬ್ಬವಿರುತ್ತದೆ. ಆದ್ದರಿಂದಲೇ ಆಕೆ ಬೆಳಿಗ್ಗೆಯಿಂದ ಏನು ಆಹಾರ ಸೇವಿಸಿರುವುದಿಲ್ಲ. ಗೆಳೆಯರೆ, ಈ ಸೌಜನ್ಯ ಪ್ರಕರಣವನ್ನ ಸವಿಸ್ತಾರವಾಗಿ ತನಿಖೆ ಮಾಡಿದಂತ ಪೊಲೀಸರಿಗೆ ಈ ಸ್ನೇಹಮಯಿಗೆ ಬಂದಂತಹ ಅನುಮಾನ ಏತಕ್ಕೆ ಬರಲಿಲ್ಲ ಎಂಬುದು ಸಹ ಪ್ರಶ್ನೆ. ಇಡೀ ರಾಜ್ಯವೇ ಇವತ್ತು ಸೌಜನ್ಯ ಪ್ರಕರಣವನ್ನ ಬಹಳ ಗಂಭೀರವಾಗಿ ಗಮನಿಸ್ತಾ ಇದೆ ಹಾಗೂ ಸರ್ಕಾರಗಳ ಮಟ್ಟದಲ್ಲಿಯೂ ಬಹಳ ಗಂಭೀರತೆಯನ್ನ ಈ ಪ್ರಕರಣ ಪಡ್ಕೊಂಡಿದೆ. ಇಂತಹ ಪ್ರಕರಣದಲ್ಲಿ ಕೇವಲ ವಿಡಿಯೋ ತುಣುಕುಗಳನ್ನ ನೋಡಿದ್ದೀನಿ, ಹಾಗಾಗಿ ನನಗೆ ಆ ತರನಾದಂತ ಅನಿಸಿಕೆ ಬಂತು ಅಂತ ತಾವು ಹೇಳಿದ್ದೀರಿ ಸ್ನೇಹಮಯಿ ಕೃಷ್ಣ ಅವರೇ.
ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇರಬಹುದಾದಂತಹ ಸಾಮಾನ್ಯ ಜ್ಞಾನವೂ ಇಲ್ಲದ ಹಾಗೆ ಮಾತನಾಡುತ್ತಿರೋ ನಿಮ್ಗೆ ಏನ್ ಹೇಳ್ಬೇಕೋ ತಿಳಿತಾ ಇಲ್ಲ. ನಾಳೆ ತಮ್ಮ ಮೇಲೂ ಇಂತಹ ಒಂದು ಆರೋಪ ಬರ್ಬೋದು. ಆ ಸಮಯದಲ್ಲಿ ಯಾವುದೋ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ಸ್ನೇಹಮಯಿ ಕೃಷ್ಣರೇ ಆ ಹುಡುಗಿಯನ್ನ ಬಲಾತ್ಕಾರ ಮಾಡಿದ್ದಾರೆ, ನನಗೆ ಆಗ ಅನಿಸುತ್ತಿದೆ ಅಂತೇಳಿ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡ್ಬೋದು. ಆ ಸಮಯದಲ್ಲಿ ತಮ್ಮ ಪರಿಸ್ಥಿತಿ ಏನಾಗಬಹುದು ಮಾನ್ಯ ಸ್ನೇಹಮಯಿ ಕೃಷ್ಣ ಅವರೇ? ಆರೋಪಗಳನ್ನು ಮಾಡುವುದು ಎಲ್ಲರ ಹಕ್ಕು. ಅದು ಯಾವುದೇ ಸಾಕ್ಷಿಗಳಿಲ್ಲದೆ ಒಂದು ಗಂಭೀರ ಆರೋಪವನ್ನು ಮಾಡುವುದು ಸಮಾಜಕ್ಕೆ ಯಾವತ್ತಿದ್ರೂ ಮಾರಕ. ಸೌಜನ್ಯಳ ಸಾವಿಗೆ ಯಾವುದೋ ಒಂದು ಕ್ರಿಮಿ ಕಾರಣ, ಅದಂತೂ ಸ್ಪಷ್ಟ. ಅದು ಸಂತೋಷವಾಗಿರ್ಬೋದು ಅಥವಾ ಸೌಜನ್ಯಳ ಮನೆಯವರು ಆರೋಪಿಸುವ ವ್ಯಕ್ತಿಗಳಾಗಿರ್ಬೋದು ಅಥವಾ ಮತ್ತಾರೋ ಆಗಿರ್ಬೋದು. ಈ ಎಲ್ಲವೂ ಸಹ ಪೊಲೀಸರ ತನಿಖೆಯಿಂದಲೇ ಹೊರಬರಬೇಕು. ಅದಕ್ಕಾಗಿಯೇ ಇಡೀ ರಾಜ್ಯದ ಬಹುಪಾಲು ಜನರು ಸೌಜನ್ಯ ಸಾವಿನ ಮರು ತನಿಖೆಯನ್ನು ಮಾಡಿ ಅಂತೇಳಿ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ. ಬಹಳಷ್ಟು ಜನರು ಸೌಜನ್ಯ ಸಾವಿಗೆ ನ್ಯಾಯ ಸಿಗಲಿ ಎಂದು ಹೋರಾಡ್ತಾ ಇದ್ದಾರೆ. ಆದರೆ ಒಂದಷ್ಟು ಜನರು ಈ ಸೌಜನ್ಯ ಪ್ರಕರಣದಲ್ಲಿಯೂ ಸಹ, ಈ ಸಾವಿನ ಪ್ರಕರಣದಲ್ಲಿಯೂ ಸಹ ತಮ್ಮ ಪ್ರಚಾರದ ತೆವಲಿಗೆ ಬಿದ್ದಿದ್ದಾರೆ. ಅಂತಹ ವ್ಯಕ್ತಿಗಳಲ್ಲಿ ಈ ಸ್ನೇಹಮಯಿ ಕೃಷ್ಣರು ಸಹ ಮೊದಲಿಗರು. ಇನ್ನಾದರೂ ಭಗವಂತ ಇಂತಹ ಮನುಷ್ಯರಿಗೆ ಸದ್ಬುದ್ಧಿಯನ್ನು ನೀಡಲಿ ಅಂತೇಳಿ ನಾವೆಲ್ಲ ಆಶಿಸೋಣ. ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.